ಈ ಮಣ್ಣು ಎಷ್ಟು ಕಾಲ ಉಸಿರಾಟ ತಡೆಯಿತು ಎಂಬುದು ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಇತ್ತೀಚೆಗೆ ಇದು ಮಾತನಾಡಲಾರಂಭಿಸಿದೆ. ನೀವು ನೋಡುತ್ತಿರುವ ಈ ಶಾಂತವಾದ ಪಟ್ಟಣ ಮಸ್ಕಿ ಕಾಲಯಂತ್ರವೇ ಇಲ್ಲಿದೆ. 4000 ವರ್ಷಗಳ ಹಿಂದಕ್ಕೆ ಹೋಗಲು ಸಾಧ್ಯವೇ? ಇತಿಹಾಸ ಪುಸ್ತಕಗಳಲ್ಲಿ ಓದಿದ ಕತೆಗಳನ್ನು ಕಣ್ಣಾರೆ ಕಂಡಂತೆ ಅನುಭವಿಸಲು ಸಾಧ್ಯವೇ ಸ್ನೇಹಿತರೆ? ಹೌದು, ಸಾಧ್ಯವಿದೆ. ಕರ್ನಾಟಕ ರಾಯಚೂರು ಜಿಲ್ಲೆಯಲ್ಲಿರುವ ಮಸ್ಕಿ ಎಂಬ ಪಟ್ಟಣ ಇಂತಹದ್ದೊಂದು ಪ್ರತ್ಯೇಕತೆಗೆ ಪ್ರಸಿದ್ಧವಾಗಿದೆ ಸ್ನೇಹಿತರೆ. ಕರ್ನಾಟಕ ಇತಿಹಾಸ ಪುಟಗಳನ್ನು ತಿರುವಿ ಹಾಕುವಂತಹ ಇದೊಂದು ಅದ್ಭುತ ಸ್ಥಳ ಅಂತಾನೆ ಹೇಳ್ಬೋದು. ಈ ಸ್ಥಳದ ಗರ್ಭದಲ್ಲಿ ಅಡಗಿರುವ ರಹಸ್ಯ ಮಾತ್ರ 4000 ವರ್ಷಗಳಷ್ಟು ಹಳೆಯದು. ಹೌದು, ನಾವು ಮಾತನಾಡುತ್ತಿರುವುದು ಮಸ್ಕಿಯ ಬಗ್ಗೆ. ಇತ್ತೀಚೆಗೆ ಇಲ್ಲಿ ನಡೆದ ಸಂಶೋಧನೆಯೊಂದು ದಕ್ಷಿಣ ಭಾರತದ ಚಿತ್ರಣವನ್ನೇ ಬದಲಾಯಿಸುವಂತಹ ಕುರುಹುಗಳನ್ನು ಪತ್ತೆ ಮಾಡಿದೆ. ಮಸ್ಕಿ ಎಂದ ತಕ್ಷಣ ನಮಗೆ ನೆನಪಾಗುವುದು ಸಾಮ್ರಾಟ ಅಶೋಕನ ಶಿಲಾಶಾಸನ. 1915ರಲ್ಲಿ ಅಶೋಕನನ್ನು ದೇವನಾಂಪ್ರಿಯ ಎಂಬ ಬಿರುದಿನ ಜೊತೆಗೆ ಅವನ ಹೆಸರಿನಿಂದಲೇ ಉಲ್ಲೇಖಿಸಿದ ಮೊದಲ ಶಾಸನ ಸಿಕ್ಕಿದ್ದು ಇಲ್ಲೇ. ಇದು ಭಾರತ ಇತಿಹಾಸ ಸಂಶೋಧನೆಯಲ್ಲೇ ಒಂದು ಮೈಲಿಗಲ್ಲು ಅಂತ ಹೇಳ್ಬೋದು. ಆದರೆ ಅದಾಗಿ ಸರಿಯಾಗಿ 110 ವರ್ಷಗಳ ನಂತರ ಅದೇ ಮಸ್ಕಿ ಇವತ್ತು ಮತ್ತೊಂದು ಆವಿಷ್ಕಾರಕ್ಕೆ ಸಾಕ್ಷಿಯಾಗಿದೆ. ಭಾರತ, ಅಮೆರಿಕ, ಕೆನಡಾ 20ಕ್ಕೂ ಹೆಚ್ಚು ಸಂಶೋಧಕರ ಅಂತಾರಾಷ್ಟ್ರೀಯ ತಂಡವೊಂದು ಮಸ್ಕಿಯ ಮಲ್ಲಿಕಾರ್ಜುನ ಬೆಟ್ಟ ಮತ್ತು ಬಯಲು ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ ಉತ್ಖನನ ನಡೆಸಿದೆ. ಕಳೆದ 3 ತಿಂಗಳಿಂದ ಭಾರತ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ASI ಅನುಮತಿಯೊಂದಿಗೆ ನಡೆಸಿರುವ ಈ ಸಂಶೋಧನೆಯಲ್ಲಿ ಕ್ರಿಸ್ತಪೂರ್ವ 11ರಿಂದ 14ನೇ ಶತಮಾನಕ್ಕೆ ಸೇರಿದ, ಅಂದರೆ ಸುಮಾರು 4000 ವರ್ಷಗಳ ಹಿಂದಿನ ಮಾನವ ವಸತಿ ಕುರುಹುಗಳು ಪತ್ತೆಯಾಗಿವೆ. ಹಾಗಾದರೆ ಈ ಉತ್ಖನನದಲ್ಲಿ ಏನೆಲ್ಲ ಸಿಕ್ಕಿದೆ ಅಂತೀರಾ? ಕೃಷಿ ಮತ್ತು ಬೇಟೆಗೆ ಬಳಸುತ್ತಿದ್ದ ಚಿಕ್ಕ ಚಿಕ್ಕ ಕಲ್ಲಿನ ಆಯುಧಗಳು, ಸುಟ್ಟ ಮಣ್ಣಿನಿಂದ ಮಾಡಿದ ವಿವಿಧ ಗಾತ್ರದ ಮಡಿಕೆಗಳು, ಬಟ್ಟಲುಗಳು ಮತ್ತು ಅಡುಗೆಯ ಪಾತ್ರೆಗಳು ಸಿಕ್ಕಿವೆ ಮತ್ತು ಸಮುದ್ರ ಚಿಪ್ಪಿನ ವಿಶೇಷವಾದ ಮಣಿಗಳು ಸಿಕ್ಕಿವೆ. ಇದು ಅಂದಿನ ಜನರ ದೂರದ ಸಮುದ್ರ ತೀರಕ್ಕೆ ಸಂಪರ್ಕವನ್ನು ಹೊಂದಿರಬಹುದೆಂಬುದಕ್ಕೆ ಸಾಕ್ಷಿಯಾಗಿದೆ. ದನ, ಆಡು ಮತ್ತು ಎಮ್ಮೆಗಳ ಅಸ್ಥಿ ಪಂಜರಗಳು ಪತ್ತೆಯಾಗಿವೆ. ಆ ಕಾಲದಲ್ಲಿ ವ್ಯವಸ್ಥಿತ ಪಶುಸಂಗೋಪನೆ ಅಸ್ತಿತ್ವದಲ್ಲಿ ಇತ್ತು ಎಂಬುದಕ್ಕೆ ಇದು ಉದಾಹರಣೆಯಾಗಿದೆ. ಸುಸಂಘಟಿತವಾದ ರಚನಾತ್ಮಕವಾದ ವಸಾಹತುಗಳು ಇದ್ದವು ಎಂಬುದಕ್ಕೆ ಇಲ್ಲಿ ಸಿಕ್ಕಿರುವ ಮಹಾದ್ವಾರದಂತಹ ರಚನೆಯೇ ಸಾಕ್ಷಿಯಾಗಿದೆ. ಮೃತರ ಸಂಸ್ಕಾರದ ಕುರುಹುಗಳು, ದೊಡ್ಡ ಮಡಿಕೆಯಲ್ಲಿ ಮೃತರನ್ನು ಹೂಳುತ್ತಿದ್ದ ಪದ್ಧತಿಯ ಕುರುಹುಗಳು ಸಹ ಪತ್ತೆಯಾಗಿವೆ. ಈ ಎಲ್ಲ ವಸ್ತುಗಳು ಆಗಿನ ಕಾಲದ ಜನರ ಜೀವನ ಶೈಲಿ, ಆಹಾರ ಪದ್ಧತಿ ಮತ್ತು ಸಂಸ್ಕೃತಿಯ ಬಗ್ಗೆ ಅಮೂಲ್ಯವಾದ ಮಾಹಿತಿಯನ್ನು ಒದಗಿಸುತ್ತಿವೆ. ಈ ಸಂಶೋಧನೆಯ ಮಹತ್ವವಾದರೂ ಏನು? ಕೇವಲ ಕೆಲವು ಹಳೆಯ ವಸ್ತುಗಳ ಸಂಗ್ರಹಾಲಯವಂತೂ ಅಲ್ಲ. ಈ ಸಂಶೋಧನೆಯು ಮಸ್ಕಿಯ ಇತಿಹಾಸವನ್ನು 4000 ವರ್ಷಗಳ ಹಿಂದಕ್ಕೆ ಕೊಂಡೊಯ್ಯುತ್ತದೆ. ಇದುವರೆಗೂ ಮಸ್ಕಿಯ ಇತಿಹಾಸವು ಅಶೋಕನ ಕಾಲದಿಂದ, ಅಂದರೆ ಮೌರ್ಯರ ಕಾಲದಿಂದ ಆರಂಭವಾಗುತ್ತದೆ ಎಂದು ನಂಬಲಾಗುತ್ತಿತ್ತು. ಆದರೆ ಈ ಹೊಸ ಕುರುಹುಗಳು ನವಶಿಲಾಯುಗ ಮತ್ತು ಕಬ್ಬಿಣ ಯುಗದ ನಾಗರಿಕತೆಗಳಿಗೂ ಮಸ್ಕಿ ಒಂದು ಪ್ರಮುಖ ಕೇಂದ್ರವಾಗಿತ್ತು ಎಂಬುದನ್ನು ಸಾಬೀತುಪಡಿಸಿದೆ. ದಕ್ಷಿಣ ಭಾರತದ ಇತಿಹಾಸವನ್ನು ಕೇವಲ ಸಾಮ್ರಾಜ್ಯಗಳ ದೃಷ್ಟಿಯಿಂದ ನೋಡುವುದನ್ನು ಬಿಟ್ಟು ಅದಕ್ಕೂ ಹಿಂದಿನ ಸಾಮಾನ್ಯ ಜನರ, ಕೃಷಿಕರ, ಕುಶಲಕರ್ಮಿಗಳ ಬದುಕಿನ ಚಿತ್ರಣವನ್ನು ಈ ಸಂಶೋಧನೆ ಕಟ್ಟಿಕೊಡುತ್ತಿದೆ. ಅಷ್ಟೇ ಅಲ್ಲ, ಮಸ್ಕಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳು ಚಿನ್ನ ಮತ್ತು ಕಬ್ಬಿಣದ ಖನಿಜಗಳಿಂದ ಸಮೃದ್ಧವಾಗಿದ್ದು, ಪ್ರಾಚೀನ ಕಾಲದಲ್ಲೇ ಲೋಹವನ್ನು ವ್ಯವಸ್ಥಿತವಾಗಿ ಬಳಸಲಾಗುತ್ತಿತ್ತು ಎಂಬುದಕ್ಕೆ ಪುರಾವೆಗಳಿವೆ. ಈ ಸಂಶೋಧನೆಯು ಇನ್ನೂ ಆರಂಭಿಕ ಹಂತದಲ್ಲೇ ಇದೆ. ಪತ್ತೆಯಾದ ವಸ್ತುಗಳ ಬಗ್ಗೆ ಇನ್ನಷ್ಟು ಆಳವಾದ ವಿಶ್ಲೇಷಣೆ ನಡೆಯುತ್ತಿದೆ. ಇದು ಅಂದಿನ ಜನರ ಆಹಾರ ಪದ್ಧತಿ, ವಾತಾವರಣ ಮತ್ತು ಜೀವನ ಚಕ್ರದ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಲಿದೆ. ಸ್ನೇಹಿತರೆ, ಮಸ್ಕಿಯ ಈ ಪುರಾತತ್ವ ಸಂಪತ್ತನ್ನು ರಕ್ಷಿಸಿ ಮುಂದಿನ ಪೀಳಿಗೆಗೆ ಇದರ ಮಹತ್ವವನ್ನು ತಿಳಿಸುವುದೇ ನಮ್ಮೆಲ್ಲರ ಜವಾಬ್ದಾರಿ. ಅಶೋಕನ ಶಾಸನದಿಂದ ಹಿಡಿದು 4000 ವರ್ಷಗಳ ಹಿಂದಿನ ನಾಗರಿಕತೆಯವರೆಗೆ ಮಸ್ಕಿಯು ದಕ್ಷಿಣ ಭಾರತದ ಸಾಂಸ್ಕೃತಿಕ ತೊಟ್ಟಿಲು ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಕರ್ನಾಟಕದ ಮಣ್ಣಲ್ಲಿ ಎಂತಹ ಅದ್ಭುತವಾದಂತಹ ಇತಿಹಾಸ ಅಡಗಿದೆ ಅಂತ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.